ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss ಸೀಸನ್ ಹನ್ನೊಂದು ಮುಗಿಯೋದಕ್ಕೆ ಇನ್ನೇನು ಕೆಲವೇ ಗಂಟೆ ಬಾಕಿ ಇದೆ. ಈಗಾಗಲೇ Bigg boss finale ಯ ಶೂಟಿಂಗ್ ಸಹ ಅರ್ಧಕ್ಕರ್ಧ ಮುಗ್ದೋಗಿದೆ. ಶನಿವಾರದ ಎಪಿಸೋಡ್ ಸಹ ಈಗಾಗಲೇ ಶೂಟ್ ಆಗಿದೆ. ಇನ್ನೇನಿದ್ರೂ ನಾಳೆ ಎಪಿಸೋಡ್ ಮಾತ್ರ ಶೂಟ್ ಆಗೋದು ಬಾಕಿ ಇದೆ. ಹೀಗಾಗಿ Bigg boss finale ಯ ಅಂತಿಮ ಮೂವರ ಪಟ್ಟಿ ಲೀಕ್ ಆಗಿದೆ. Bigg boss ಇತಿಹಾಸದಲ್ಲಿ ಇಂಥ ಎಲಿಮಿನೇಷನ್ ಹಿಂದೆಂದೂ ನಡೆದಿರಲಿಲ್ಲ. ಬಹುಶಃ ಇದೇ ಮೊದಲ ಬಾರಿಗೆ ಅನ್ಸುತ್ತೆ ಒಂದೇ ದಿನ ಮೂವರು ಸ್ಪರ್ಧಿಗಳನ್ನ ಹೊರ ಕಳಿಸಿದ್ದು. ಕಳೆದ ವಾರ ಇಬ್ಬರು ಸ್ಪರ್ಧಿಗಳನ್ನ ಒಂದೇ ವಾರದಲ್ಲಿ ಕಳಿಸಿದ್ರು. ಶನಿವಾರ ಧನ್ರಾಜ್ ಹೋದ್ರೆ ಭಾನುವಾರ ಗೌತಮಿ ಹೊರ ಹೋಗಿದ್ರು. ಆದ್ರೆ ಈ ವಾರ ಒಂದೇ ದಿನದಲ್ಲಿ ಮೂವರು ಸ್ಪರ್ಧಿಗಳನ್ನ Bigg boss ಕಿಕ್ಔಟ್ ಮಾಡಿದೆ. ಕೊನೆ ಪಕ್ಷ finale ದಿನ ಅಂದ್ರೆ ಟ್ರೋಫಿ ಯಾರಿಗೆ ಅನ್ನೋದನ್ನ ಅನೌನ್ಸ್ ಮಾಡೋ ದಿನದವರೆಗಾದ್ರೂ ಆರು ಸ್ಪರ್ಧಿಗಳು ಇರ್ತಾರೆ ಅಂದ್ಕೊಂಡಿದ್ವಿ. ಆದ್ರೆ ಒಂದೇ ದಿನ ಮೊದಲೇ Bigg boss ಮನೆ ಖಾಲಿ ಖಾಲಿಯಾಗಿದೆ. ಈಗ Bigg boss ಮನೆಯಲ್ಲಿ ಉಳಿದಿರೋದು ಕೇವಲ ಮೂವರು ಮಾತ್ರ. ಒಂದು ವಾರದಿಂದ ಆರು ಮಂದಿ ಇದ್ದ ಬಿಗ್ ಬಾಸ್ನಲ್ಲಿ ಇವತ್ತು ಇರೋದು ಕೇವಲ ಮೂವರು ಸ್ಪರ್ಧಿಗಳು. ಹಾಗಾದ್ರೆ ಇವತ್ತೇ ಹೊರ ಹೋಗಿರೋ ಆ ಮೂವರು ಸ್ಪರ್ಧಿಗಳು ಯಾರು, finale ದಿನಕ್ಕೆ ಕಾಲಿಟ್ಟಿರೋ ಕೊನೆಯ ಮೂವರು ಸ್ಪರ್ಧಿಗಳು ಯಾರು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಶುರುವಾದ ದಿನದಿಂದಲೂ ತುಂಬಾ ಹೋಪ್ ಇಟ್ಕೊಂಡಿದ್ದಂಥ ಸ್ಪರ್ಧಿ ಅಂದ್ರೆ ಅದು ಉಗ್ರ ಮಂಜು. ಉಗ್ರ ಮಂಜು finale ಗೆ ಹೋಗೇ ಹೋಗ್ತಾರೆ, ಟಾಪ್ ತ್ರೀನಲ್ಲಿ ಇದ್ದೇ ಇರ್ತಾರೆ ಅಂತ ಬಹುತೇಕರು ಗೆಸ್ ಮಾಡಿದ್ರು. ಯಾಕಂದ್ರೆ Bigg boss ಶುರುವಾದ ಮೊದಲ ವಾರದಿಂದಲೂ ಮಂಜು ಅವರ ಆಟದ ವೈಖರಿ ಬೇರೆ ಲೆವೆಲ್ನಲ್ಲಿತ್ತು. ಲಾಯರ್ ಜಗದೀಶ್ ಇದ್ದಾಗ ಇಡೀ ಮನೆ ಅವರ ವಿರುದ್ಧ ಮಾತನಾಡುವುದಕ್ಕೆ ಹೆದರ್ತಾ ಇತ್ತು. ಲಾಯರ್ ಅನ್ನೋ ಕಾರಣಕ್ಕೋ ಅಥವಾ ಇವರ ಸಹವಾಸ ಯಾಕೆ ಅನ್ನೋ ಕಾರಣಕ್ಕೋ ಗೊತ್ತಿಲ್ಲ, ಜಗದೀಶ್ ವಿರುದ್ಧ ನಿಂತು ಅಬ್ಬರಿಸೋದಕ್ಕೆ ಬಹುತೇಕರು ಹೆದರ್ತಾ ಇದ್ರು. ಆದ್ರೆ ಯಾರಿಗೂ ಕ್ಯಾರೆ ಎನ್ನದೇ ಕೌಂಟರ್ ಕೊಡ್ತಾ ಇದ್ದಿದ್ದು ಇದೇ Manju. Lawyer Jagadish Bigg Boss ಮನೆಯಲ್ಲಿರುವಷ್ಟು ದಿನವೂ ಕೌಂಟರ್ ಕೊಟ್ಟಿದ್ದು ಮಂಜು ಮಾತ್ರ. ಹೀಗಾಗಿ ಮಂಜು ಆಟದ ಶೈಲಿಯೇ ವಿಭಿನ್ನ ಅಂತಿದ್ರು. ಕಿಚ್ಚ ಸುದೀಪ್ ಕೂಡ ಮಂಜು ಆಟದ ಬಗ್ಗೆ ತುಂಬಾ ಹೊಗಳಿ ಮಾತನಾಡಿದ್ರು. ಜಗಳ ಅಂದ್ರೆ ಎದುರಾಳಿಗಳನ್ನ ಮಣಿಸೋದು ಅಂದ್ರೆ ಬರೀ ಗಲಾಟೆ ಮಾಡಿ ಅಲ್ಲ, ಅಥವಾ ಕೈ ಕೈ ಮಿಲಾಯಿಸಿಯೇ ಗೆಲ್ಲಬೇಕು ಅಂತಲ್ಲ, ಹಾಡು ಹಾಡೋ ಮೂಲಕವೂ ಎದುರಾಳಿಗಳನ್ನ ಸೋಲಿಸಬಹುದು ಅನ್ನೋದನ್ನ ಮಂಜು ಮೊದಲ ಎರಡ್ ಮೂರು ವಾರದಲ್ಲಿ ತೋರಿಸ್ಕೊಟ್ಟಿದ್ರು. ಈಗೇನು ಹನುಮಂತು ಹಾಡು ಹೇಳೋ ಮೂಲಕ ಎಲ್ರಿಗೂ ಕೌಂಟ್ರ್ ಕೊಡ್ತಾರೋ ಅದನ್ನ ಮಂಜು ಮೊದಲ ವಾರದಲ್ಲೇ ಮಾಡಿದ್ರು. ಆದ್ರೆ ಇಷ್ಟೆಲ್ಲ ಪೀಕ್ ಲೆವೆಲ್ನಲ್ಲಿದ್ದ ಮಂಜು ಐವತ್ತು ದಿನದ ಬಳಿಕ ಕಂಪ್ಲೀಟ್ ಬದಲಾದ್ರು. ಇವರ ಉಗ್ರ ಮಂಜು ಅನ್ನೋ ರೇಂಜ್ಗೆ ಡಲ್ಲಾದ್ರು. ಗೆಳೆತನ ಗೆಳತಿ ಅನ್ನೋ ಗುಂಗಲ್ಲಿ ತಮ್ಮ ಆಟವನ್ನ ಮರೆತಿದ್ರು. ನಿಜ ಹೇಳಬೇಕು ಅಂದ್ರು ಮಂಜು finale ಗೆ ಬಂದಿದ್ದೆ ಗ್ರೇಟ್ ಬಿಡಿ. ಟಾಪ್ ಸಿಕ್ಸ್ನಲ್ಲಿದ್ದ ಮಂಜು ಇವತ್ತು Bigg boss ಮನೆ ತೊರೆದಿದ್ದಾರೆ. Bigg boss ಸೀಸನ್ ಲೆವೆನ್ ಮುಗಿಯೋದಕ್ಕೆ ಇನ್ನೊಂದು ದಿನ ಇರುವಾಗಲೇ ಬಿಗ್ ಬಾಸ್ಗೆ ವಿದಾಯ ಹೇಳಿದ್ದಾರೆ. ಆತ್ಮೀಯರೇ, ಇನ್ನು ಎರಡನೇ ಸ್ಪರ್ಧಿ ಮೋಕ್ಷಿತಾ ಪೈ. ನಿಜ ಹೇಳಬೇಕು ಅಂದ್ರೆ ಮೋಕ್ಷಿತಾ ಪೈ ಲಕ್ ಮೇಲೆ finale ಗೆ ಬಂದ ಸ್ಪರ್ಧಿ ಅಂತ ಹೇಳಿದ್ರೂ ತಪ್ಪಾಗಲ್ಲ.
ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತಾನೆ ಬಿಗ್ ಬಾಸ್ನ ಅರ್ಥ ಮಾಡ್ಕೊಳ್ಳದೇ ಇದ್ದ ಸ್ಪರ್ಧಿ ಅಂದ್ರೆ ಅದು ಮೋಕ್ಷಿತ. ಎಲ್ರಿಗೂ ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತಿದ್ದ ಮೋಕ್ಷಿತ ಅದೆಷ್ಟರ ಮಟ್ಟಿಗೆ ಬಿಗ್ ಬಾಸ್ನ ಅರ್ಥ ಮಾಡ್ಕೊಂಡಿದ್ದಾರೋ ದೇವರೇ ಬಲ್ಲ. ಪ್ರಾಮಾಣಿಕತೆಯಲ್ಲಿ ಮೋಕ್ಷಿತಾಗಿಂತ ಇನ್ಯಾರಿಲ್ಲ ಅಂತಾರೆ. ಆದರೆ ಅದೆಷ್ಟರ ಮಟ್ಟಿಗೆ ಪ್ರಾಮಾಣಿಕತೆಯಿಂದ ಆಟ ಆಡಿದ್ರು ಅವರಿಗೆ ಗೊತ್ತು. ಇವ್ರ ವಿಷಯ ಅವರಿಗೆ, ಅವ್ರ ವಿಷಯ ಇವರಿಗೆ ಅಂತ ಪಿನ್ ಹೊಡೆಯೋದನ್ನ ಬಿಟ್ಟಿರಲಿಲ್ಲ. ಅದರಲ್ಲಿ ಮೋಕ್ಷಿತಾ ಕೂಡ ಒಬ್ರು. ಇವತ್ತೇನು ಮಂಜಣ್ಣ ಮಂಜಣ್ಣ ಅಂತ ಕರೀತಾರೋ, ಇದೇ ಮಂಜಣ್ಣ ಬಗ್ಗೆ ಸಾವಿರ ಆರೋಪ ಮಾಡಿದವರು ಇದೇ ಮೋಕ್ಷಿತ. ಹಾಗೆ ನೋಡಿದ್ರೆ ಧನ್ರಾಜ್ ಮತ್ತು ಶಿಶಿರ್ the best ಆಟಗಾರರು. ಇವರಿಬ್ರು finale ಗೆ ಇರಲೇಬೇಕಿದ್ದಂಥ ಕಂಟೆಸ್ಟೆಂಟ್ಗಳು. ಆದರೆ ಅವರಿಗೆ ಮೋಸ ಆಗಿ ಹೋಯಿತು. ಹನುಮಂತನ ಕೃಪಾ ಕಟಾಕ್ಷದಿಂದ ಬಂದ ಮೋಕ್ಷಿತ finale ಯ ಕೊನೆ ದಿನದವರೆಗೂ ಉಳ್ಕೊಂಡಿದ್ರು. ಆದರೆ ಅವರ ಲಕ್ಕಿದ್ದಿದ್ದು ಇವತ್ತಿನವರೆಗೂ ಮಾತ್ರ ಅನ್ಸುತ್ತೆ. ಹೀಗಾಗಿ ನಾಳೆಯ ಟ್ರೋಫಿ ಅನೌನ್ಸ್ಗೂ ಮೊದಲೇ ಹೊರ ಹೋಗಿದ್ದಾರೆ. ಬಿಗ್ ಬಾಸ್ನ ನಾಲ್ಕನೇ ರನ್ನರ್ ಅಪ್ ಆಗಿ ಮೋಕ್ಷಿತಾರನ್ನ ಹೊರ ಕಳಿಸಲಾಗಿದೆ. ಆತ್ಮೀಯರೇ, ಇನ್ನು ಮೂರನೇ ಸ್ಪರ್ಧಿ ಭವ್ಯ. ಭವ್ಯ ಬಗ್ಗೆ ಎಷ್ಟು ನೆಗೆಟಿವ್ ಇದೆಯೋ ಅಷ್ಟೇ ಪಾಸಿಟಿವ್ ಇದೆ. ನಿಜ ಹೇಳಬೇಕು ಅಂದ್ರೆ ಈ ಬಾರಿ ಟ್ರೋಫಿ ಗೆಲ್ಲೋದಿಕ್ಕೆ ಬೇಕಿದ್ದಂಥ ಎಲ್ಲ ಲಕ್ಷಣಗಳಿದ್ದ ಹೆಣ್ಮಗಳಿವರು. ಅದೆಂಥ ಎನರ್ಜಿ, ಅದೆಂಥ ಆತ್ಮಸ್ಥೈರ್ಯ, ಗೆಲ್ಲಬೇಕು ಅನ್ನೋ ಹಠ, ಹುಡುಗರಾದ್ರೂ ಸರಿ ಅವರ ವಿರುದ್ಧವೇ ಗೆಲ್ತೀನಿ ಅನ್ನೋ ಕಾನ್ಫಿಡೆನ್ಸ್. ನಿಜಕ್ಕೂ ಟಾಸ್ಕ್ ಅಂತ ಬಂದ್ರೆ ಇವರ ಮುಂದೆ ನಿಲ್ಲೋದಕ್ಕೆ ಆಗ್ತಿರ್ಲಿಲ್ಲ. ಏನ್ ಘಟಾನುಘಟಿಗಳು ಅಂತ ಕರೆಸ್ಕೊಳ್ತಾ ಇದ್ರು, ಅವರಿಗೆ ಚಳ್ಳೆ ಹಣ್ಣು ತಿನ್ನಿಸಿದ ಹುಡುಗಿ ಇವರು. ಹೀಗಾಗಿ ಭವ್ಯಾರನ್ನ ಟಾಸ್ಕ್ ಕ್ವೀನ್ ಅಂತ ಎಲ್ಲರೂ ಕರಿತಾ ಇದ್ರು. ಇದು ಪಾಸಿಟಿವ್ ಆದ್ರೆ ನೆಗೆಟಿವ್ ವಿಷಯಗಳು ಸುಮಾರಿದೆ. ಅವರ ಮಾತೆ ಅವರಿಗೆ ಮುಳುವಾಯ್ತು. ನಾಲಿಗೆ ಮೇಲೆ ಹಿಡಿತಾ ಇರಲಿಲ್ಲ. ಇನ್ನೊಬ್ಬರನ್ನ ಅಣಕಿಸೋದು, ಇನ್ನೊಬ್ಬರ ಬಗ್ಗೆ ಆಡ್ಕೊಳ್ಳೋದು, ಹಿಂದೆಯಿಂದ ನಿಂತ್ಕೊಂಡು ಹೀಯಾಳಿಸೋದು, ಕೆಟ್ಟ ಕೆಟ್ಟದಾಗಿ ಸನ್ನೆ ಮೂಲಕ ಕಿರಿಕ್ ಮಾಡೋದು, ಕೊನೆಗೆ ಆಟದಲ್ಲೂ ಮೋಸದ ಆಟ ಆಡೋದು, ನಾನೇ ಗೆಲ್ಲಬೇಕು ಅನ್ನೋದು ಎಲ್ಲ ಸ್ಪರ್ಧಿಗಳ ಮನಸ್ಸಲ್ಲೂ ಇರುತ್ತೆ. ಆದರೆ ಮೋಸದಿಂದ ಆದರೂ ಸರಿ ನಾನೇ ಗೆಲ್ಲಬೇಕು ಅನ್ನೋದು ತಪ್ಪು. ಇದೇ ಭವ್ಯಾಗೆ ಮುಳುವಾಗಿತ್ತು. ವಾರ ಇಡೀ ಹಾರಾಡ್ತಿದ್ದ ಭವ್ಯ ವಾರದ ಕೊನೆಯಲ್ಲಿ ಕಣ್ಣೀರಲ್ಲಿ ಎಲ್ಲವನ್ನ ತೇಲಿಸೋದಕ್ಕೆ ನೋಡ್ತಾ ಇದ್ರು. ಬಹುಶಃ ಈ ಎಲ್ಲ ಕಾರಣದಿಂದಾಗಿಯೇ ಏನೋ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಅತಿ ಹೆಚ್ಚು ಜನ ಹೇಟ್ ಮಾಡ್ತಾ ಇದ್ದ ಕಂಟೆಸ್ಟೆಂಟ್ನಲ್ಲಿ ಭವ್ಯ ಮೊದಲಿದ್ದಿದ್ದು. ಹೀಗಾಗಿ ಥರ್ಡ್ ರನ್ನರ್ ಅಪ್ ಆಗಿ ಭವ್ಯ Bigg boss ಮನೆ ತೊರೆದಿದ್ದಾರೆ. ಆತ್ಮಿಕೆರೆ, Bigg boss ಮನೆಯಲ್ಲಿ ಇವತ್ತು ಇರೋದು ಕೇವಲ ಮೂವರು ಮಾತ್ರ, ತ್ರಿವಿಕ್ರಮ್, ಹನುಮಂತ ಮತ್ತು ರಜತ್. ಈ ಮೂವರಲ್ಲೇ ಇಬ್ಬರು ಟ್ರೋಫಿ ಎತ್ತಿ ಹಿಡಿಯೋದು. ಈ ಮೂವರೇ ವಿನ್ನರ್, ರನ್ನರ್ ಮತ್ತು ಸೆಕೆಂಡ್ ರನ್ನರ್ ಅಪ್ ಆಗೋದು. ಕೊನೆ ದಿನದ ಶೂಟಿಂಗ್ ಇನ್ನೂ ಆಗಿಲ್ಲ. ಭಾನುವಾರ ಮಧ್ಯಾಹ್ನದಿಂದ ಕೊನೆ ದಿನದ ಶೂಟಿಂಗ್ ಶುರುವಾಗುತ್ತೆ. ಹೀಗಾಗಿ ಈ ಮೂವರಲ್ಲಿ ಯಾರು ಹೊರ ಹೋದ್ರು, ಯಾರು ಇದ್ದಾರೆ ಅನ್ನೋದು ಇನ್ನೂ ಫೈನಲ್ ಆಗಿಲ್ಲ. ಆದರೆ ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಸೆಕೆಂಡ್ ರನ್ನರ್ ಅಪ್ ಆಗಿದ್ದು ರಜತ್ ಅನ್ನೋದು ಪಕ್ಕಾ ಆಗ್ತಾ ಇದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ Bigg boss ಮನೆಗೆ ಬಂದಿದ್ದ ರಜತ್ ಆಟದ ಗತಿ ಬದಲಿಸಿದ್ರು. ಅದೆಷ್ಟೋ ಆಟಗಾರರನ್ನ ಮಾನಸಿಕವಾಗಿ, ದೈಹಿಕವಾಗಿ ಕುಗ್ಸಿದ್ರು. ನಾನೇ ಗೆಲ್ಲೋದು ಅನ್ನೋ ಗುಂಗ್ನಲ್ಲಿದ್ದವರನ್ನ ಯಾವಾಗ್ಲೂ ಮನೆಗೆ ಕಳಿಸಿದ್ರು. Bigg boss ನೋಡೋರಿಗೆ ಒಂದು ರೀತಿ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದು ಮಾತ್ರ ರಜತ್. ಹೀಗಾಗಿ ರಜತ್ finale ಗೆ ಇದ್ದೇ ಇರ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಅದೇ ರೀತಿ finale ಗೆ ಇದ್ರು ಕೂಡ. ಆದರೆ ಕೊನೆ ಗಳಿಗೆಯಲ್ಲಿ ಹೊರ ಹೋಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ರಜತ್ ಹೊರ ಹೋದ ಮೇಲೆ ಉಳಿಯೋದು ತ್ರಿವಿಕ್ರಮ್, ಹನುಮಂತ. ಇವರಿಬ್ಬರಲ್ಲೇ ವಿನ್ನರ್ ಮತ್ತು ರನ್ನರ್ ಫೈನಲ್ ಆಗೋದು.
ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ತ್ರಿವಿಕ್ರಮ್ ವಿನ್ನರ್, ಹನುಮಂತ ರನ್ನರ್ ಅಂತ ಹೇಳಲಾಗ್ತಾ ಇದೆ. ನೋಡೋಣ, ಇನ್ನೊಂದು ದಿನದಲ್ಲಿ ನಮ್ಮೆಲ್ಲರ ಕುತೂಹಲಕ್ಕೆ ತೆರೆ ಬೀಳಲಿದೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗಬೇಕು, ಯಾರು ರನ್ನರ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.